Welcome back to my channel. ಹಾಗೆಯೇ ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಈ ಕಾವ್ಯ ಮತ್ತು ಗಿಲ್ಲಿ ಅವರ ಡ್ಯಾನ್ಸ್ ಇಷ್ಟ ಆಗಿದರೆ ಮೊದಲನೇದಾಗಿ ಲೈಕ್ ಮಾಡ್ಕೊಳ್ಳಿ ಗೈಸ್. ಮುಂದಿನ ಈ ವಿಡಿಯೋ ಎಕ್ಸ್ಪ್ಲನೇಷನ್ ಹೇಳೋಣ ಬನ್ನಿ. ವಿಡಿಯೋ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಈ ಡ್ಯಾನ್ಸ್ ಯಾಕೆ ಮಾಡೋದು, ಹಾಗೆಯೇ ನನ್ನ ವಿಡಿಯೋ ಯಾಕೆ ಮಾಡ್ತಾ ಇರೋದು ನಾನು ಅಂತ. ಏನಪ್ಪ ಅಂತ ಅಂದರೆ ವಿಷಯ, ಮೊದಲನೇದಾಗಿ ಈ ಡ್ಯಾನ್ಸ್ ಮಾಡುವ ಉದ್ದೇಶ ಒಂದು ಮೂವಿಯ ಪ್ರಮೋಷನ್ಗಾಗಿ ಇಬ್ಬರು ಬಂದಿದ್ದಾರೆ. ಇಬ್ಬರು ಸೆಲೆಬ್ರಿಟೀಸ್ ಮನೆ ಒಳಗೆ ಬಂದಿದ್ದಾರೆ. ಇವರೇ ನೋಡಿ ಅವರು ಈ ಸೆಲೆಬ್ರಿಟೀಸ್ ಮನೆ ಒಳಗೆ ಬಂದು ಒಂದು ಅವರ ಒಂದು ಮೂವಿಯ ಹಾಡನ್ನು ಸೆಟ್ಟಾಗಲ್ಲ ಹೋಗೆ ನನಗೂ ನಿನಗೂ ಆ ಹಾಡನ್ನ ಒಂದು ಯಾರೋ ಒಬ್ಬರು ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ಅದು ಇಲ್ಲಿ ಬಿಗ್ ಬಾಸ್ ಮನೆ ಒಳಗಿನ ಈ ಟಾಪ್ ಸೆವೆನ್ ಜೋಡಿಯಲ್ಲಿ ನಿಮಗೆ ಗೊತ್ತಿರೋ ಥರನೇ ಗಿಲ್ಲಿ ಮತ್ತು ಇದು ಕಾವ್ಯನೇ ಮಾಡಬೇಕು ಇನ್ನೇನು ಡ್ಯಾನ್ಸು ಅವರಿಬ್ಬರೇ ಮಾಡ್ತಾರೆ ಗೈಸ್. ಗಿಲ್ಲಿ ಅಂತೂ ಮಸ್ತು ಡ್ಯಾನ್ಸ್ ಮಾಡಿದ್ದಾನೆ ಗೈಸ್. ಗಿಲ್ಲಿಯ ಡ್ಯಾನ್ಸ್ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಗೈಸ್. ನನ್ನ ಕಮೆಂಟ್ ಬಾಕ್ಸಲ್ಲಂತೂ ಕಮೆಂಟ್ಗಳು ಇತ್ತೀಚೆಗೆ ತುಂಬಾ ಕಡಿಮೆ ಆಗಿದೆ. ಪ್ಲೀಸ್ ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಗೈಸ್. ಮುಂದೆ ಹೇಳಬೇಕು ಅಂತ ಅಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆದರೂ ಮಾಡೋಕ್ಕಾಗಿಲ್ಲ ಅಂತ ಅಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಎರಡು ಕೆ ಅಂದರೆ ಎರಡು ಸಾವಿರ ಸಬ್ಸ್ಕ್ರೈಬರ್ಗಳಿಗೆ ತುಂಬಾ ಹತ್ತಿರ ಇದ್ದೀವಿ. ಅಂದರೆ ಇನ್ನು ಒಂದು ನಾನ್ನೂರು ಸಬ್ಸ್ಕ್ರೈಬರ್ಗಳು ಬಾಕಿ ಇದ್ದಾರೆ, ಅವನ್ನಾದ್ರು ನೀವೇ ತುಂಬಿಸ್ಕೊಡಿ ಅಂತ ಹೇಳ್ತೀನಿ ಗೈಸ್. ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರ ಒಂದೊಂದು ಸಬ್ಸ್ಕ್ರೈಬ್ನ ಮಾಡಿದರೆ ನಮ್ಮ ಚಾನಲ್ ಬೇಗ ಟೂ ಕೆ ಹತ್ತುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಗೆಯೇ ಗೈಸ್, ಈ ಒಂದು ನನ್ನ ಯೂಟ್ಯೂಬ್ ಜರ್ನಿಯ ಉದ್ದೇಶ ಏನಪ್ಪ ಅಂತಂದರೆ ನಮ್ಮ ಒಂದು ಎಂಟರ್ಟೈನ್ಮೆಂಟ್ ಜನಗಳಿಗೆ ಕೆಲವರು ಹನ್ನೊಂದುವರೆವರೆಗೂ ಹನ್ನೊಂದು ಗಂಟೆವರೆಗೂ ಬಿಗ್ ಬಾಸ್ನ ನೋಡೋದಿಲ್ಲ ಅಂಥವ್ರಿಗೆ, ಆಮೇಲೆ ಕೆಲವರು ಕೆಲವರಿಗೆ ಬಿಗ್ ಬಾಸ್ನ ಒಂದು ಒಂದು ವೀಡಿಯೋಗಳ ಒಂದು ಹುಚ್ಚಿರುತ್ತೆ, ಅಂದರೆ ನೋಡುವಂಥ ಒಂದು ಛಲ ಇರುತ್ತೆ, ಬೇಗ ತಿಳ್ಕೋಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಅಂಥವ್ರಿಗೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಗೈಸ್. ಮೊದಲನೇದಾಗಿ ಪ್ರೋಮೋಗಳನ್ನ ಅಪ್ಡೇಟ್ ಮಾಡ್ತೀವಿ ಮತ್ತು ಲೈವ್ಗಳನ್ನ ಅಪ್ಡೇಟ್ ಮಾ ಅಪ್ಡೇಟ್ ಮಾಡ್ತೀವಿ. ಹಾಗೆಯೇ ಪ್ರೋಮೋ ರಿಲೀಸ್ ಆದ ತಕ್ಷಣ ಒಂದು ಹತ್ತಿಪ್ಪತ್ತು ನಿಮಿಷದೊಳಗೆ ನಾವು ನಿಮಗೆ ಅಪ್ಡೇಟ್ ಮಾಡ್ತೀವಿ ಗೈಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡ್ರೆ ನಿಮಗೆ ತುಂಬಾ ಉಪಯೋಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಹಾಗೆಯೇ ಬಿಗ್ ಬಾಸ್ನ ಮುಗಿದ ನಂತರ ಇನ್ನೇನು ಈ ವಾರದೊಳಗೆ ಮುಗಿಯುತ್ತೆ. ಅದಾದ ಮೇಲೆ ನಾನು ಯಾವ ಒಂದು ಕಂಟೆಂಟ್ನ ಮಾಡಬೇಕು ಅಂತ ಕಮೆಂಟ್ ಮಾಡಿ ಗೈಸ್. ಯಾವುದು ಮಾಡಿದರೆ ನಿಮಗೆ ತುಂಬಾ ಖುಷಿಯಾಗುತ್ತೆ, ಯಾವ ಒಂದು ಇದು ಒಂದು ಶೋ ರಿಯಾಲಿಟಿ ಶೋನ ನಾನು ಮಾಡ್ಬೋದು ಅಂತ ಹೇಳಿಕೊಡಿ guys. Thank you guys. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.